ನಮ್ಮ ಭಾರತ ದೇಶ ಸಾಕಷ್ಟು ಒಂದು ಕಲ್ಚರಲ್ ಆಗಿ, ಒಂದು ಸಾಂಸ್ಕೃತಿಕ ವಿಚಾರದಾಗಿ ಸಾಕಷ್ಟು ಜನಕ್ಕೆ ಇಷ್ಟ ಆಗುತ್ತೆ. ಜೊತೆಗೆ ಸಂವಿಧಾನಿಕವಾಗಿಯೂ ಕೂಡ ಸಾಕಷ್ಟು ಜನಕ್ಕೆ ಇಷ್ಟನೂ ಕೂಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಾವು ಏನು ಇವತ್ತು ಇಷ್ಟಪಡ್ತಾ ಇದೀವಿ, ಯಾವ ಉದ್ದೇಶ ಕೇಳಿ, ಎಲ್ಲರಿಗೂ ಕೂಡ ಸಮಾನತೆಯ ನ್ಯಾಯ, ಸಮಾನತೆಯ ಬದುಕು ಎಲ್ಲರಿಗೂ ಕೂಡ ಕಟ್ಟಿಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಸಂವಿಧಾನವೇ. ಅಸ್ಪೃಶ್ಯತೆಯನ್ನ ಹೋಗಲಾಡಿಸೋದಿಕ್ಕೆ ಸಂವಿಧಾನ ನಿಜವಾಗ್ಲೂ ಕೂಡ ಸಾಕಷ್ಟು ನಮಗೆ ಉಪಯೋಗ ಆಗಿದೆ ಅಂದ್ರೆ ತಪ್ಪಾಗಲಾರ್ದು. ಯಾವುದೇ ಒಂದು ಈಗ ರಾಜ್ಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ಈ ಮೂರು ಅಂಗಗಳು ನಮ್ಮ ಒಂದು ಇಡೀ ಜೀವನವನ್ನ ರೂಪಿಸ್ತಾ ಇದೆ ಸಂವಿಧಾನದ ಅಡಿಯಲ್ಲಿ. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ನಾವು ಸಬಲರಾಗೋದಿಕ್ಕೆ ಶಿಕ್ಷಣ ಅತಿ ಮುಖ್ಯ. ಆ ಶಿಕ್ಷಣವನ್ನ ಸಂವಿಧಾನಿಕ ರೂಪದಲ್ಲಿ ಯಾವುದೇ ಲಿಂಗಭೇದವಿಲ್ಲದೆ, ಯಾವುದೇ ತಾರತಮ್ಯವಿಲ್ಲದೆ ನಾವು ಪಡಿತಾ ಇರ್ತಕ್ಕಂಥದ್ದು ಸಂವಿಧಾನದ ಮುಖಾಂತರ. ದಯಮಾಡಿ ಈ ಒಂದು ಜ್ಞಾನಧಾರೆಯ ಕಾರ್ಯಕ್ರಮ ಶನಿವಾರ, ಪ್ರತಿ ತಿಂಗಳ ಎರಡನೇ ಶನಿವಾರ ಆರೂವರೆಯಿಂದ ಏಳುವರೆ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೀತಾ ಇದೆ. ನಾನು ಏನಕ್ಕೆ ಈ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಸಂವಿಧಾನ ಓದು ಅಂತಕ್ಕಂಥ ಪುಸ್ತಕವನ್ನ ಪರಿಚಯ ಮಾಡಿಕೊಡಲಿದ್ದಾರೆ ಶಿವಕುಮಾರ್ ಸರ್. ದಯಮಾಡಿ ಬನ್ನಿ. ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂಥ ಶಿವಕುಮಾರ್ ಸರ್ ಈ ಒಂದು ಪುಸ್ತಕವನ್ನ ಪರಿಚಯ ಮಾಡಿಕೊಡ್ತಿದ್ದಾರೆ. ಸಾಹಿತ್ಯ ಆಸಕ್ತರು ದಯಮಾಡಿ ಖಂಡಿತ ನೀವು ಬರಲೇಬೇಕು. ಇದು ಒಂದು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಪುಸ್ತಕ ಒಂದು ಪರಿಚಯ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದು ಖಂಡಿತ ಸಿಂಗಲ್ ಚೇರ್ ಪ್ರೋಗ್ರಾಮ್ ಆಗಿರುತ್ತೆ. ಪುಸ್ತಕವನ್ನ ಪರಿಚಯ ಮಾಡಿಕೊಡೋರು ಮಾತ್ರ ಸ್ಟೇಜ್ ಮೇಲೆ ಇರ್ತಾರೆ. ನಾವು ಆ ಒಂದು ಪುಸ್ತಕವನ್ನ ಯಾವ ರೀತಿ ಇದೆ ಅಂತ ಹೇಳಿ ಅವರ ಒಂದು ಧ್ವನಿಯ ಮುಖಾಂತರ ನಾವು ಕೇಳ್ತೀವಿ. ಕೇವಲ ಒಂದು ಗಂಟೆ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ನಿಮ್ಮನ್ನ ನೀವು ಜೋಡಿಸ್ಕೊಳ್ಳಿ. ಪುಸ್ತಕವನ್ನ ಓದಿದಷ್ಟೇ ನಿಮ್ ನಿಮಗೆ ಸಾಕಷ್ಟು ಜ್ಞಾನ ದೊರೀತದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ಅಲ್ವಾ? ತಿಪಟೂರು ತಾಲೂಕಿನ ಕಲ್ಪತರು ಗ್ರ್ಯಾಂಡ್ನಲ್ಲಿ ಆರೂವರೆಯಿಂದ ಏಳುವರೆಗೆ ಇದೇ ಶನಿವಾರ ಹತ್ತನೇ ತಾರೀಕು ಇರ್ತದೆ. ಇದೇ ಕಾರ್ಯಕ್ರಮ ಪ್ರತಿ ತಿಂಗಳು ಎರಡನೇ ಶನಿವಾರ ಕೂಡ ಇರ್ತದೆ. ದಯಮಾಡಿ ಬನ್ನಿ, ನಿಮ್ಮವರನ್ನು ಕೂಡ ಜೊತೆ ಕರ್ಕೊಂಬನ್ನಿ, ಜೊತೆಗೆ ಮಕ್ಕಳನ್ನು ಕೂಡ ಕರೆತನ್ನಿ. ನಮಸ್ಕಾರ, ಜೈ ಹಿಂದ್.